ಪ್ರಥಮ ಹಂತದಲ್ಲಿ ನಾವು ಬೆಂಕಿನ ಉಳಿಸಲಿಕ್ಕೆ ಏನೂ ಸಿಗದೇ ಇದ್ದರೆ ಮರ ಮರದಲ್ಲಿ ಬರ್ತದೆ. ಪ್ರತಿ ಬೆಂಕಿಗೂ ನೋಡಿ, ಹಾಂ, ಮೆಲ್ಲ ಹೊಡಿ, ನೋಡಿ. ಇದೊಂದು ಬೆಂಕಿಯಾಗಿ ಮೂವತ್ತು ಸೆಕೆಂಡ್ ಒಳಗಡೆ ಇಂಥದ್ದು ಇದೆ. ಮುಚ್ಚುವಂತಹ ಸಂದರ್ಭದಲ್ಲಿ ಬೆಂಕಿಯ ಡೈರೆಕ್ಷನ್ ಒಪೋಸಿಟ್ ನಿಲ್ಲಬೇಕು. ಯಾಕೆಂದರೆ ಆ ಬೆಂಕಿ ಮುಖಕ್ಕೆ, ಇದೀಗ ಸ್ವಲ್ಪ ಪ್ರಮಾಣದ ಬೆಂಕಿ ಇದೆ, ಜಾಸ್ತಿ ಇದ್ದಾಗ ಬೆಂಕಿಯ ಗಾಳಿ ಮುಖ ಏನಿದೆ ಅದರ ತದ್ವಿರುದ್ಧ ಒಪೋಸಿಟ್ ಸೈಡ್ನಲ್ಲಿ ನಿಂತು ಹೀಗೆ ಮುಚ್ಚಿ ಬೆಂಕಿಯನ್ನು. ಧನ್ಯವಾದ. ಬೆಂಕಿಯ ಮುಖಕ್ಕಿಂತ ವಿರುದ್ಧ ವಿರುದ್ಧ ದಿಕ್ಕಿನಲ್ಲಿ ನಿಲ್ಲು, ವಿರುದ್ಧ. ಹಾಂ, ಸರಿ ಸೈಡ್ ನೋಡಿ. ಹೋಗಿ ಬೆಂಕಿ ಹತ್ರ ಹೋಗಿ ಮೇಡಮ್, ಏನೋ ಡೌನ್ ಮಾಡಿ. ಹಾಂ ನೋಡಿ, ಅದರಲ್ಲಿ ಪೆಟ್ರೋಲ್ ಇದೆ, ನೀರು ಇದೆ, ಬೆಂಕಿ ಆಗ್ತಾ ಇದೆ. ಇನ್ನೂ ಪೆಟ್ರೋಲ್ ಹಾಕಿದಾಗೆ ಬೆಂಕಿ ನೋಡಿ, ನೀರು ಬಿದ್ದಾಗ ನೋಡಿ ಬೆಂಕಿ ಜಾಸ್ತಿ ಆಗೋದು. ಫೋರ್ ಎಕ್ಸ್ಟಿಂಗ್ವಿಷರ್ ಮೊರೆ ನಂದಾಕಾರದಲ್ಲಿ. ಮಾಡುವಾಗ ನಾನು ಫಸ್ಟ್ ಏಡಿನ ಬಗ್ಗೆ ಏನು ಹೇಳಿದೆ ಅದೇ ರೀತಿ ಅವರ ಕಾಲು ಕೈಗಳನ್ನು ಸಿಸ್ಟಮ್ಯಾಟಿಕ್ ಆಗಿ, ಶಿಸ್ತುಬದ್ಧವಾಗಿ, ಅಂದರೆ ಅವರು ಈಗಲೇ ಅರೆ ಪ್ರಜ್ಞಾ ಸ್ಥಿತಿಯಲ್ಲಿದ್ದಾರೆ. ನಾವು ಏ ಏನೋ ಅವರ ಮುನ್ನೆಚ್ಚರಿಕೆಯನ್ನು ಮಾಡದೆ ಮಾಡಿದರೆ ಮತ್ತಷ್ಟು ಏಟು ಜಾಸ್ತಿ ಆಗುವ ಕಾರಣದಿಂದ ಅವರು ಸಿಸ್ಟಮ್ಯಾಟಿಕ್ ಆಗಿ ನೋಡಿ ಆ ರೀತಿ ಹೊರಳಾಡಿಸಿ, ಅವರಿಗೆ ಏನು ದೇಹಕ್ಕೆ ತೊಂದರೆ ಆಗಬಾರದು ನೋಡಿ, ಆ ರೀತಿ ಹೊರಳಾಡಿಸಿಕೊಂಡು ಮುಖವನ್ನು ಮೇಲಕ್ಕೆತ್ತಬೇಕು. ಮುಖವನ್ನು ಒಂದು ಸೈಡ್ ಮೇಲಕ್ಕೆ ಎತ್ತಿ ನೋಡಿ ನೋಡಿ ಅವರನ್ನ ಹೆಗಲ ಮೇಲೆ ಹಾಕಿಕೊಂಡು ಹೋಗತಕ್ಕಂಥದ್ದು ನೋಡಿ.
ಏಟಾಗಿರ್ತಕ್ಕಂತಹ ವ್ಯಕ್ತಿಗಳನ್ನ ಉಪಯೋಗಿಸಿಕೊಂಡು ಆಗುವ ಕ್ರಿಯೆಗೆ ಅರ್ಥ ಆಗ್ತದಲ್ಲ? ಅರ್ಥ ಆಗಿದ್ರೆ ಕೇಳಿ. ಯಾವುದೇ ಒಂದು ಉರಿಯುವಂತಹ ವಸ್ತು, ಇದು ಒಂದು ಉರಿಯುವಂತಹ ವಸ್ತು. ಈ ಉರಿಯುವಂತಹ ವಸ್ತುವಿಗೆ ನಿರ್ದಿಷ್ಟವಾದ ಆಮ್ಲಜನಕ ಮತ್ತು ವಾತಾವರಣದಲ್ಲಿರುವ ಗಾಳಿಯನ್ನ ಉಪಯೋಗಿಸಿಕೊಂಡು ಆಗುವ ಕ್ರಿಯೆಗೆ ದಹನ ಕ್ರಿಯೆ ಅಥವಾ ಬೆಂಕಿ ಅಂತ ಕರೀತೇವೆ. ಇದು ಉರಿಯುವಂತಹ ವಸ್ತು, ಇದು ಏಕಾಏಕಿ ಬೆಂಕಿ ಆಗುವುದಿಲ್ಲ. ಇದಕ್ಕೆ ಉಷ್ಣತೆ ಮತ್ತು ಗಾಳಿ, ಉಷ್ಣತೆ ಸಿಗಬೇಕು, ಗಾಳಿ ಸಿಗಬೇಕು, ಆವಾಗ ಬೆಂಕಿ ಆಗ್ತದೆ. ಆ ಕ್ರಿಯೆಗೆ ದಹನ ಕ್ರಿಯೆ ಅಥವಾ ಬೆಂಕಿ ಅಂತ ಕರೀತೇವೆ. ಬೆಂಕಿಯನ್ನ ಬೆಂಕಿ ಆಗಬೇಕಿದ್ರೆ ಉರಿಯುವಂತಹ ವಸ್ತು ಬೇಕು, ಉರಿಯಲು ಬೇಕಾದ ಉಷ್ಣತೆ ಬೇಕು ಮತ್ತು ಆಮ್ಲಜನಕ ಅಥವಾ ವಾತಾವರಣದ ಗಾಳಿ ಬೇಕು. ಈ ಬೆಂಕಿಯಾದ ತಕ್ಷಣ ಬೆಂಕಿಯನ್ನ ನಾವು ನಂದಿಸುವಂತಹದ್ದು ಅಗ್ನಿಶಾಮಕ ಇಲಾಖೆಯಲ್ಲಿ ಮೂರು ವಿಧದಲ್ಲಿ ನಾವು ಬೆಂಕಿಯನ್ನ ಪುಟ್ ಔಟ್ ಮಾಡ್ತೇವೆ ಅಥವಾ ನಂದಿಸ್ತೇವೆ. ಒಂದು ಕೂಲಿಂಗ್. ಕೂಲಿಂಗ್ ಅಂದ್ರೆ ಏನು? ಉರಿಯುವಂತಹ ವಸ್ತುವಿನ ಮೇಲೆ ನೀರು ಹಾಯಿಸಿ ನಂದಿಸುವಂತಹದ್ದಕ್ಕೆ ನಾವು ಕೂಲಿಂಗ್ ಅಂತ ಕರೀತೇವೆ. ಇನ್ನೊಂದು ಬ್ಲ್ಯಾಂಕೆಟಿಂಗ್. ಅದರ ಬಗ್ಗೆ ನಾವು ಗ್ರೌಂಡ್ ಅಲ್ಲಿ ಡೆಮೋದಲ್ಲಿ ಸ್ವಲ್ಪ ತೋರಿಸ್ತೇವೆ. ಬ್ಲ್ಯಾಂಕೆಟಿಂಗ್ ಅಂದ್ರೆ ಏನು? ಯಾವುದೇ ಒಂದು ವಸ್ತು ಬೆಂಕಿ ಆದಾಗ ಜಾಸ್ತಿ ಹೊತ್ತಲ್ಲ, ವಿತಿನ್.